ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನಗರದ ಪುರಸಭೆ ಪೌರಕಾರ್ಮಿಕರ ಸಂಘದ ಅಧ್ಯಕ್ಷರನ್ನು ರಾಜ್ಯ ಪೌರಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಪ್ರಭಾಕರ್ ಕೆರವರು ಆಯ್ಕೆ ಮಾಡಿದ್ದಾರೆ. ಹೊನ್ನಾಳಿ ಪಟ್ಟಣದ ಪುರಸಭೆ ಪೌರಕಾರ್ಮಿಕರ ಸಂಘದ ನೂತನ ಅಧ್ಯಕ್ಷರಾಗಿ ನಾಗರಾಜ್ ಆಯ್ಕೆ. ಹೊನ್ನಾಳಿ ಪಟ್ಟಣದ ಪುರಸಭಾ ಪೌರಕಾರ್ಮಿಕರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಯುಕ್ತ ರಾಜ್ಯ ಪೌರಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಪ್ರಭಾಕರ್ ಕೆ ಹೊನ್ನಾಳಿಗೆ ಆಗಮಿಸಿದರು. ಆಗಮಿಸಿ ಪದಾಧಿಕಾರಿಗಳ ಆಯ್ಕೆ ಮಾಡಿ ಮಾತನಾಡಿದ ಅವರು, ಸಂಘದ ಅಧ್ಯಕ್ಷರಾಗಿ ಸಂಘದ ಏಳಿಗೆ ಹಾಗೂ ಸಂಘದ ಸದಸ್ಯರ ಹಾಗೂ ಪೌರ ಕಾರ್ಮಿಕರ ಕುಂದುಕೊರತೆಗಳ ಬಗ್ಗೆ ಹೋರಾಟ ಮನೋಭಾವನೆ ಇರಬೇಕು. ಪೌರ ಕಾರ್ಮಿಕರ ಸಮಸ್ಯೆ ಇದ್ದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಬೇಕು. ಪುರಸಭೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ ಗೌರವವನ್ನು ಕೊಡುವುದು ಕಲಿಯಬೇಕು. ಹಾಜರಾತಿಯಲ್ಲಿ ಯಾವುದೇ ಲೋಪದೋಷ ಇರದಂತೆ ನೋಡಿಕೊಳ್ಳಬೇಕು. ಹಾಗೆ ಸಾರ್ವಜನಿಕರ ದೂರುಗಳು ಬರದಂತೆ ಸ್ವಚ್ಛತೆ ಹಾಗೂ ನೀರು, ವಿದ್ಯುತ್ ದೀಪಗಳು ಎಲ್ಲ ವ್ಯವಸ್ಥೆಗಳನ್ನು ಪೌರ ಕಾರ್ಮಿಕರು ಸರಿಯಾದ ಸಮಯಕ್ಕೆ ಕೆಲಸವನ್ನು ಪೂರೈಸಿದರೆ ಪೌರ ಕಾರ್ಮಿಕರ ಅಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೂ ಒಳ್ಳೆಯ ಹೆಸರು ಬರುತ್ತದೆ ಎಂದು ರಾಜ್ಯಾಧ್ಯಕ್ಷರು ತಿಳಿಸಿದರು. ನಿಮ್ಮ ಸಮಸ್ಯೆ ಎಷ್ಟೇ ಇರಲಿ ನನ್ನ ಮುಂದೆ ಹೇಳಿ, ಆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ನಾನು ನಿಮ್ಮ ಜೊತೆ ಇರುತ್ತೇನೆ ಹಾಗೂ ಪೌರ ಕಾರ್ಮಿಕರೆಲ್ಲರಿಗೂ ಸರ್ಕಾರಿ ನೌಕರರಂತೆ ಜ್ಯೋತಿ ಸಂಜೀವಿನಿ ಜಾರಿ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳಿಕೊಂಡಾಗ ಒಪ್ಪಿಕೊಂಡಿದ್ದಾರೆ. ಚಳಿಗಾಲದ ಅಧಿವೇಶನದ ಒಳಗಾಗಿ ನಮಗೆ ಜ್ಯೋತಿ ಸಂಜೀವಿನಿ ಜಾರಿಯಾಗದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಪುರಸಭೆ ಪೌರಕಾರ್ಮಿಕರ ಸಂಘದ ನೂತನ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರುವುದಕ್ಕೆ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಪೌರ ಕಾರ್ಮಿಕರಿಗೂ ಧನ್ಯವಾದವನ್ನು ಅರ್ಪಿಸಿದರು. ಹಾಗೂ ಗೌರವಾಧ್ಯಕ್ಷರಾದ ಮುಖ್ಯಾಧಿಕಾರಿ ಲೀಲಾವತಿ, ಉಪಾಧ್ಯಕ್ಷರಾದ ಓಬ್ಳೇಶ್, ಕಾರ್ಯದರ್ಶಿಯಾಗಿ ದೇವರಾಜ್, ಖಜಾಂಚಿಯಾಗಿ ಸಾಕಮ್ಮ ಹಾಗೂ ರಾಜಶೇಖರ್, ಮೋಹನ್ ಹಾಗೂ ಪುರಸಭಾ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಇಲ್ಲಿ ನೀರಿದ್ದಿಲ್ಲ, ನೀರು ಬಿಡಿಸ್ತಾ ಇದ್ದಾರೆ. ಇಲ್ಲಿ ಬೆಳಕಿದ್ದಿಲ್ಲ, ಬೆಳಕು ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡಬೇಕು. ಅವ್ರ ಹೆಸರು ತಗೊಂಡ್ರು, ಅವ್ರ ಹೆಸರು ತಗೊಂಡ್ರು ಅಂದ್ರೆ ಇದೇ ನನ್ನ ಸಂಸಾರ, ಇದೇ ನನ್ನ ಕುಟುಂಬ. ಯಾಕಂದ್ರೆ ಮಹಿಳೆಪಣ್ಣರು ಅಲ್ಲಿ ಹೊರಗೆ ಹೋದ್ಮೇಲೆ ನಮ್ಮರಲ್ಲ, ಏನು ನಮ್ಮಲ್ಲಿ ಇರ್ತಾರೆ ಇವರು ನಮ್ಮ ಕುಟುಂಬದ ಸದಸ್ಯರು. ಅಂದ್ರೆ ಇವರು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಜನಪ್ರತಿನಿಧಿ ಆಗಿರೋವರೆಗೂ ಅವ್ರದ್ದು ಒಂದು ಪಾಲು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಇರ್ತದೆ. ನಾನು ಆಗ್ಲೇ ಹೇಳಿದೆ, ಒಂದು ಕಾರ್ಯಾಂಗ ಒಂದು ಶಾಸಕಾಂಗ ಎರಡು ಹಿಂಗೆ ಹೋದಾಗ ಮಾತ್ರ ಸಾರ್ವಜನಿಕರಿಗೆ ಒಳ್ಳೆ ರೀತಿಯ ಸೇವೆಯನ್ನು ಕೊಡಕ್ಕೆ ನಾವು ಸಾಧ್ಯ ಅಂತಂತೇಳಿ ನನ್ನನ್ನು ಇಲ್ಲಿಗೆ ಕರೆಸಿ ಇವತ್ತು ನೂತನ ಶಾಖಾ ಸಂಘದ ಪದಾಧಿಕಾರಿಗಳನ್ನ ಮತ್ತು ಅಧ್ಯಕ್ಷರನ್ನ, ಗೌರವ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ.
ಎಲ್ರಿಗೂ ನಮಸ್ಕಾರ. ನಾಳೆ ಉಡುಪಿಯಲ್ಲಿ ನಡೆಯುವಂಥ ಜಿಲ್ಲಾ ಪೌರ ಕಾರ್ಮಿಕರ ದಿನಾಚರಣೆ ನಿಮಿತ್ತ ನಾನು ಉಡುಪಿಗೆ ತೆರಳುತ್ತಿದ್ದೆ. ಹೊನ್ನಳಿಯ ಎಲ್ಲ ಸಮಸ್ತ ಪೌರ ನೌಕರರು ಬಹುದಿನದ ಬೇಡಿಕೆಯಾಗಿತ್ತು, ನಾನು ಹೊನ್ನಳಿಗೆ ಬರಲೇಬೇಕಂತಂತೇಳಿ ನನ್ನ ನೌಕರರು ಒತ್ತಾಯ ಮತ್ತು ಕರೆಗಳ ಮೇಲೆ ಕರೆಗಳು ಬರ್ತಾಯಿದ್ವು. ಆ ನಿಮಿತ್ತ ಇವತ್ತು ನನ್ನ ನೌಕರರ ಪ್ರೀತಿಯ ಕರೆಗೆ ನಾನು ಒಗ್ಗಟ್ಟು ಹೊನ್ನಾಳಿ ಪುರಸಭೆಗೆ ನಾನು ಬಂದಿದ್ದೇನೆ. ಈ ದಿನ ಎಲ್ಲ ನನ್ನ ನೌಕರರು ಪ್ರೀತಿಯಿಂದ ನನ್ನನ್ನು ಸ್ವಾಗತಿಸಿ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ಯಾವ ರೀತಿಯಾಗಿ ನೌಕರರ ಒಡನಾಡಿಯಾಗಿ ನೌಕರರಿಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಿದೆ ಅಂತಂತೇಳಿ ನನ್ನ ನೌಕರಿಗೆ ಗೊತ್ತಿರತಕ್ಕಂಥ ವಿಚಾರವಾಗಿದೆ. ಯಾಕಂದರೆ 1985ರಿಂದನೂ ಈ GS ಮಂಜುನಾಥ್ರವರ ಆದಿಯಾಗಿ ಇವತ್ತು ಈ ಸಂಘಟನೆ ಮಾಡಿರ್ತಕ್ಕಂಥ 10 ಹಲವಾರು ಆದೇಶಗಳನ್ನು ನನ್ನ ನೌಕರಿಗೆ ಇವತ್ತು ಅಚ್ಚ ಅಳಿಸದೆ ಆಗುಳಿದಿವೆ. ಈಗಾಗಲೇ ಘನ ಸರ್ಕಾರಕ್ಕೆ ನಾವು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಇಡಬೇಡ್ರಿ ಸ್ವಾಮಿ ಅಂತಂತೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಳಿದ್ದೀವಿ. ಏನು ಹಂಗಂದ್ರೆ ಅಂತ ಮಾನ್ಯ ಸಿದ್ದರಾಮಯ್ಯನವರು ಕೇಳಿದಾಗ ಹೇಳಿದೆ ನಾನು, ಸ್ವಾಮಿ ಸರ್ಕಾರಿ ನೌಕರನ್ನ ಒಂದು ಕಣ್ಣಿಗೆ ಬೆಣ್ಣೆ ಇಡ್ತಾ ಇದ್ದಾರೆ, ಇವತ್ತು ನಗರ ಸ್ಥಳೀಯ ಸಂಸ್ಥೆಗಳಿಗೆ ನೌಕರಗಳಿಗೆ ಸುಣ್ಣವನ್ನು ಇಡ್ತಾ ಇದ್ದಾರೆ, ಇವತ್ತು ನಗರದ ಪ್ರಥಮ ವೈದ್ಯ ಅಂತಂತೇಳಿ ಪೌರ ಕಾರ್ಮಿಕರನ್ನ ನೀವು ಕರಿತಿದ್ದೀರಿ, ಆ ಪೌರ ಕಾರ್ಮಿಕನ ಜೀವಕ್ಕೆ ಒಂದು ಜ್ಯೋತಿ ಸಂಜೀವಿನಿ ಸಹ ಸರ್ಕಾರ ಕೊಟ್ಟಿಲ್ಲ. ಇವತ್ತು ಸರ್ಕಾರಿ ನೌಕರರು ಏನು ಜ್ಯೋತಿ ಸಂಜೀವಿನಿಯನ್ನು ಪಡಿತಿದ್ದಾರೆ, ಅದೇ ಜ್ಯೋತಿ ಸಂಜೀವಿನಿ ನಮ್ಮ ನಗರ ಸ್ಥಳೀಯ ಸಂಸ್ಥೆ ನೌಕರರಿಗೂ ಸಹ ವಿಸ್ತರಣೆ ಮಾಡಿ ಅಂತಂತೇಳಿ ಹೇಳ್ತಾ ಇದೀವಿ. ಇವತ್ತು ಮಲತಾಯಿ ಧೋರಣೆಯನ್ನು ಅನುಸರಿಸ್ತಿರುವಂಥ ಸರ್ಕಾರ ನಮ್ಮನ್ನು ಸಹ ರಾಜ್ಯ ಸರ್ಕಾರಿ ನೌಕರರೆಂದೇಳಿ ತಾವುಗಳು ಘೋಷಣೆ ಮಾಡಬೇಕು ಇವತ್ತು. ಯಾಕಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಮಾತೆತ್ತಿದ್ರೆ ನಾವು ದಲಿತ ಪರ ದಲಿತ ಪರ ಅಂತ ಹೇಳ್ತಾ ಇದೆ. ದಲಿತರು ಇರ್ತಕ್ಕಂಥ ಯಾವುದೋ 80% ಇರ್ತಕ್ಕಂಥ ಯಾವುದಾದ್ರೂ ಇಲಾಖೆ ಇದ್ದರೆ ಅದು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕಣ್ತರೆದು ನೋಡಬೇಕಂತಂತೇಳಿ ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತಾ ಇದ್ದೇನೆ. ಅದೇ ನಿಟ್ಟಿನಲ್ಲಿ ಈಗಾಗಲೇ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾವೊಂದು ಗಡುವನ್ನು ಕೊಟ್ಟಿದ್ದೀವಿ. ಆ ಗಡುವು ಮುಗಿದ ನಂತರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ನೌಕರರು ಒಗ್ಗೂಡಿ ಮುಷ್ಕರಕ್ಕೂ ಸಹ ಬೀದಿಗಿಳಿದು ಹೋರಾಟ ಮಾಡೋಕ್ಕೂ ಸಹ ನಾವು ಹಿಂಜರಿಯೋದಿಲ್ಲ ಅಂತಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುವುದರೊಂದಿಗೆ ಮಾನ್ಯ ಘನ ಸರ್ಕಾರ, ನಮ್ಮ ಪರವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಬೇಡಿಕೆಗಳು ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಕೂಡಲೇ ಈಡೇರಿಸ್ತದೆ ಅಂತಂತೇಳಿ ನನಗೆ ಮನೋಭಾವನೆ ಇದೆ. ಎಲ್ಲ ಪೌರ ನೌಕರರ ಒತ್ತಾಸೆಯೂ ಅದು. ಯಾಕಂದರೆ ನಾವು ಸಾರ್ವಜನಿಕರಿಗೆ ಆರೋಗ್ಯ ಕಾಪಾಡುವಂಥ, ಸಾರ್ವಜನಿಕರಿಗೆ ನೇರವಾಗಿ 28 ಸೇವೆಗಳನ್ನು ಕೊಡ್ತಕ್ಕಂಥ ಯಾವುದಾದ್ರೂ ಇಲಾಖೆ ಇದ್ದರೆ ಅದು ನನ್ನ ನಗರ ಸ್ಥಳೀಯ ಸಂಸ್ಥೆಗಳು ಮಾತ್ರ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಎಂಬ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಯಾವುದೇ ಮುಷ್ಕರಗಳನ್ನು ಈವರೆಗೂ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.